ಆನ್ ಟೈಮ್ ಬರುತ್ತೆ ಸರ್?
ಹಾಂ, ಯಾ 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 ಸೈಕಲ್ ಇನ್ನೂ ತೀರ್ಮಾನ ಆಗಿಲ್ಲ. ಅದನ್ನು ಕೋವಿಡ್ ಟೈಮಲ್ಲಿ ನಿಲ್ಲಿಸಿದ್ರು. ಅದನ್ನು ಬಗ್ಗೆ ನಾನು ಏನು ತೀರ್ಮಾನಗಳನ್ನು ನೋಡೋಣ ಮುಂದಿನ ದಿವಸಗಳಲ್ಲಿ. ಯೂನಿಫಾರ್ಮು, ಪಠ್ಯಪುಸ್ತಕ, ಶೂಸು ಅದೆಲ್ಲ ಆನ್ ಟೈಮಿಗೆ ಹೋಗುತ್ತೆ. ಶೂಸ್ ನನ್ನ ಪ್ರಶ್ನೆನೇ ಅಲ್ಲ. ಶೂಸ್ ಏನು ಮಾಡ್ತಾಯಿದ್ದೀವಿ, SDMCಗೆ ದುಡ್ಡು ಹಾಕೋದ್ರಿಂದ ಅವ್ರು ಆದಷ್ಟು ಬೇಗ ತೊಗೊಳ್ಬೇಕು. ಪಠ್ಯಪುಸ್ತಕ ಮತ್ತು ಇದೆಲ್ಲ ಕೂಡ ಈಗ ಒಂದು ತಿಂಗಳು ಈ ಜನರಲ್ ನಾಲೆಡ್ಜು ಇದೆಲ್ಲದು ಕೂಡ ನಡೀತಾ ಇರ್ತದೆ. ಅಷ್ಟರೊಳಗೇ ಒಂದು 90-95% ಎಲ್ಲ ಕಡೆ ಹೋಗ್ಬಿಡುತ್ತೆ. ನಾಳೆಗೆಲ್ಲ ರೆಡಿ ಇದೆ. ಇನ್ನು 5% ಏನಾದ್ರು ಇದ್ದರೆ ಅಲ್ಲಿ ನಮ್ಮ ಆಫೀಸರ್ಸು ಕೂತ್ಕೊಂಡು ಸೆಟ್ ಮಾಡ್ತಾರೆ. But we want to be very clear that ಎಲ್ಲ ಆನ್ ಟೈಮಿಗೆ ಹೋಗಬೇಕು ಅಂತ ಹೇಳಿ ನಮ್ಮ ಆಸೆ ಅದಾಗ್ತದೆ. ಗುಣಮಟ್ಟದ ಪುಸ್ತಕ ಮತ್ತು ಯೂನಿಫಾರ್ಮ್ ಏನಾದ್ರು ಗುಣಮಟ್ಟ ಚೆನ್ನಾಗಿಲ್ಲ ಅಂದರೆ will take action strictly.
Sir, no book day ಅಂತ ಒಂದು ಮಾಡಿದ್ರಿ ನೀವು.
ಹಾಂ
No book day ಅಂತ ಒಂದು ಪ್ರೋಗ್ರಾಮ್ ಲಾಸ್ಟ್ ಇಯರ್ ಕೂಡ.
ಹಾಂ
No book day ಪುಸ್ತಕ ಇಲ್ಲ ಹೊರೆ.
ಹಾಂ ಹಾಂ ಅದನ್ನು ಮಾಡೋಣ ನಾವು ಯಾವ್ಯಾವಾಗ ಬೇಕೋ ನೋಡಿಕೊಂಡು ಟೀಚರ್ಸ್ ಎಲ್ಲ ಅದು ಏನಾಗ್ತದೆ ಎಂಥ ಕೆಲವು ಬದಲಾವಣೆನ ಮಾಡಬೇಕಾಗತ್ತೆ. ನಾನು ಟೀಚರ್ಸ್ ಜೊತೆಗೆ ಮಾತಾಡಿಕೊಂಡು ಅವ್ರ ವ್ಯಾಪ್ತಿಗೆ ನಾನು ಫ್ರೀಡಮ್ ಕೊಡ್ತೀನಿ. ಯಾಕೆಂದರೆ 5 ಮಕ್ಕಳಿರಲ್ಲಿ ನೋ ಬುಕ್ ಡೇ ಅಂತಲೇ ಬರೋದಿಲ್ಲ. ಕೆಲವು ಸತಿ ಅದು ಇದನ್ನು ಅವ್ರ ವ್ಯಾಪ್ತಿಗೆ ಅನುಕೂಲ ಆಗ್ತಕ್ಕಂಥ ಇದರಿಂದ ಅನುಕೂಲ ಆಗುತ್ತೆ ಅಂದರೆ ಮಾಡೋಣ ತಗೊಳ್ಳಿ, ಏನು ತೊಂದರೆ ಏನಿಲ್ಲ.
ಸರ್, ಇದು ಹಾಸನದ ರಾಡಿ ಅಂತ ಹೇಳಿದ್ರ ವಿಚಾರ ಈಗ ಅವ್ರು ಬರ್ತಾ ಇದಾರೆ,
ಬೇಡ,
No, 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 no comments about
ಏನ್ ಸರ್ ನಿಮ್ಮ reaction?
let's ಬೇಡ ಬಿಡಿ. ಯಾಕೆ ನನ್ನ ಬೇಡ, ನೀವು ಹೋಗಿ ಮಾತಾಡ್ಸ್ಕೊಳ್ಳಿ ಅವ್ರ ಹತ್ರ, ನನಗೆ
30 ಹತ್ರಕ್ಕೆ ಬರ್ತಾ ಇದಾರೆ ಸರ್, ಕಾಂಗ್ರೆಸ್ನವ್ರು ಆರೋಪ ಮಾಡ್ತಾರೆ.
sir.
ಅವಶ್ಯಕತೆ ಇಲ್ಲ. ಈಗ ಮರಿ ತಿಬ್ಬೇಗೌಡರು.
ಭಾಳ ಮರೆ ತುಂಬಿಕೊಂಡಿದ್ದಿ, ಮಾತಾಡಿ, ಹೇಳ್ಬಿಡಿ.
ಹಾಂ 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 ಮಕ್ಕಳಿಗೆ ವಿಶ್ವಾಸದಿಂದ ಬನ್ನಿ, ಸರ್ಕಾರಿ ಶಾಲೆಗೆ ಬನ್ನಿ, ನಿಮಗೆ ಇಷ್ಟ ಇರ್ತಕ್ಕಂಥ ಶಾಲೆಗೆ ಬನ್ನಿ. ನಾವು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ನಮ್ಮ ಇಲಾಖೆಯಿಂದ ನಿಮ್ಮ ಭವಿಷ್ಯಕ್ಕೋಸ್ಕರ ಶಿಕ್ಷಣವನ್ನು ಒಳ್ಳೆ ರೀತಿಯಲ್ಲಿ ಕೊಡ್ತಕ್ಕಂಥದ್ದನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಬೇಕಾದ್ರೂ ಪಠ್ಯ ಪುಸ್ತಕ ಸಮವಸ್ತ್ರ ಬಂದಿದೆ.
ಆಮೇಲೆ ಇವತ್ತೇನಿದೆ ಶಿಕ್ಷಣ ಇಲಾಖೆ ಇವತ್ತಿಂದ ನಾಳೆ ಇನ್ನೂ ಚೆನ್ನಾಗಿರ್ತದೆ, ನಾಡು ಇನ್ನೂ ಚೆನ್ನಾಗಿರುತ್ತೆ. ಅದು ಒಳ್ಳೆ ರೀತಿಯಲ್ಲಿ ಮೇಲ್ದರ್ಜೆಗೆ. ಸಮಸ್ಯೆಗಳು ಜಾಸ್ತಿ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ. ಅದನ್ನ ಆದಷ್ಟು ಬೇಗ ಅನುಕೂಲ ಆಗೋ ರೀತಿಯಲ್ಲಿ ನಾವು ಒಂದು ಪರಿಹಾರನ ಕಂಡುಕೊಂಡು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಿಕ್ಕಿಗೆ ತಗೊಂಡೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಮರಿ ತುಂಬಿಕೊಂಡು ಹಾಂ ಒಂದೇ.
ಅಲ್ಲಲ್ಲ, ಅವ್ರ ಪ್ರಶ್ನೆ ಇದ್ದಿದ್ದು ಪಠ್ಯ ಪುಸ್ತಕ ಮತ್ತೆ ಸಮವಸ್ತ್ರ ತಲುಪಿದೆ.
ಯಾರು ನಾನು ಹೇಳ್ತಾ ಇದ್ದೀನಿ, ನಾವು ಯಾರು ಕೂಡ ಯಾವುದೇ ಥರದ ಒತ್ತಡ ಯಾರು ಮಾಡೋಂಗಿಲ್ಲ, ಅವರು ಕೂಡ ಬೇರೆಯವ್ರ ಕಡೆ ಮಾಡೋಂಗಿಲ್ಲ ಅನ್ನೋದನ್ನ ಕೆಲವು ಕಂಪ್ಲೇಂಟ್ಸೇ ಬಂದಿದೆ ಬೇರೆ ಕಡೆಗೆ. ಅವರಿಗೆಲ್ಲ ಕೆಲವರಿಗೆಲ್ಲ ಅಭ್ಯಾಸ ಆಗೋಗ್ಬಿಟ್ಟಿದೆ, ಹಿಂದಿನ ಸಿಸ್ಟಮಲ್ಲೆಲ್ಲ ಇದ್ದರು ಇನ್ನೂ ಕೆಲವರು, ಅದೆಲ್ಲ ಸ್ಟಾಪ್ ಆಗಬೇಕು. That is not allowed. They are not gonna get interfered in any of this political activities. ಅವ್ರಿಗೆ ಬರೀ ಶಿಕ್ಷಣದ ಮಾತ್ರ, ಅವ್ರು ಯಾವುದೇ ಕಾರಣಕ್ಕೂ ಪೊಲಿಟಿಕಲ್ ಆ್ಯಕ್ಟಿವಿಟೀಸ್ ಮಾಡೋದು ಏನಾದ್ರು ಗೊತ್ತಾದರೆ ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ನ 100ಕ್ಕೆ 100 ನಮ್ಮ ಇಲಾಖೆಯಿಂದ ತೊಗೊಳ್ತೀವಿ ನಾವು.
ಸರ್, ಇನ್ ಜನರಲ್ ಈ ಮತದಾರರು ಕರಪ್ಟ್ ಆಗ್ಬಿಟ್ರು, ಮತದಾರ ಆದ್ರೆ ಈ ಒಂದು ಚುನಾವಣೆಯಲ್ಲಿ ಇನ್ ರಾಜಕೀಯ ಪಕ್ಷಗಳು ಕೆಲವು ಅಭ್ಯರ್ಥಿಗಳು ಶಿಕ್ಷಕ ಮತದಾರರಿಗೆ ಗಿಫ್ಟ್ ಕೊಡೋದು, ಪಾರ್ಟಿ ಕೊಡೋದು, ಇದೆಲ್ಲ ಇದು ಏನು ಅವರು
ಹಾಂ, ಇಲ್ಲ ಇಲ್ಲ, ಹಾಂ ಹಾಂ, ನಮ್ಮಲ್ಲಿ ಅದು ಪ್ರಾಕ್ಟೀಸ್ ಇಲ್ಲ.
ಮಾಡೋದು ಇಲ್ಲ,
That should
ಕರಪ್ಟ್ ಆಗ್ಬಿಟ್ರಲ್ಲ ಸರ್.
ಮಾಡೋದು ಇಲ್ಲ.
ಇಲ್ಲ ಇಲ್ಲ, ನಮ್ಮ ಇದ್ರೊಳಗೆ ಆ ಥರ ಪ್ರಾಕ್ಟೀಸ್ ಇಲ್ಲ. ನಾವು ಜೆನ್ಯೂನಾಗಿ ಹೋಗ್ತೀವಿ. ಅವ್ರ ಮತದಾರರು ಏನು ಒಳ್ಳೆ ತೀರ್ಮಾನ ತಗೊಳ್ತಾರೆ ತಗೊಳ್ಳಿ. ಅದು ಮರಿತಿಬ್ಬೇಗೌಡರು ಏನೂ ಇಲ್ಲದೇ ಅವ್ರು ಗೆಲ್ತಾರೆ ಅಂತಕ್ಕಂಥದ್ದು. ಅವ್ರ ಕಾರಣ ಏನು ಅಂದರೆ ಅವ್ರ ಹೋರಾಟನೇ ಅವ್ರ ಬುನಾದಿ, ಅವ್ರ ಶಕ್ತಿ, ಅವ್ರ ಮಾರ್ಗದರ್ಶನ. ಅವ್ರ ಪರವಾಗಿ ಧ್ವನಿ ಎತ್ತಿರೋದ್ರಿಂದ ಶಿಕ್ಷಕರು ಸ್ವತಂತ್ರ ಇದ್ರೊಳಗೆ ಅವ್ರನ್ನ ಆಶೀರ್ವಾದ ಮಾಡ್ತಾರೆ 100ಕ್ಕೆ 100.
ಬೇರೆಯವ್ರ ರೀತಿ ಮಾಡ್ತಾ ಇರೋದೇನೋ ತಮ್ಮ ಗಮನಕ್ಕೆ ಬಂದಿದ್ಯಾ ಅಂತ?
ಮರಿ
ಈಗ ಶಿಕ್ಷಣ ಇಲಾಖೆಯಲ್ಲಿ
ಬಂದಿದ್ರೆ ಅದು ಎಲೆಕ್ಷನ್ ಕಮಿಷನವ್ರು ಆ್ಯಕ್ಷನ್ ತಗೊಳ್ಬೇಕು.
ಎಲೆಕ್ಷನ್ ಕಮಿಷನ್.
ಅದು ಆ್ಯಕ್ಷನ್
ಅಲ್ಲ, ತಮ್ಮ ಗಮನಕ್ಕೆ ಬಂದಿದ್ಯಾ ಅಂತ ಯಾರು ಆಮಿಷ ಕೊಡುವಂಥದ್ದು, ಹಣ ಹಂಚುವಂಥದ್ದು, ಗಿಫ್ಟ್ಗಳನ್ನ ಕೊಡುವಂಥದ್ದು?
ಕೆಲವು ಕೆಲವು ಕಡೆ ಕೇಳಿದ್ದೀನಿ ನಾನು, ಕಣ್ಣಲ್ಲಿ ಇನ್ನು ಇವತ್ತವರೆಗೂ ಕೂಡ ನೋಡಿಲ್ಲ. ಹಾಗೇನಾರು ಆದರೆ ಎಲೆಕ್ಷನ್ ಕಮಿಷನ್ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳಿ.